ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳಲ್ಲಿರುವ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಜನನ ನಿಯಂತ್ರಣ ಮತ್ತು ಜೆನೆಟಿಕ್ ತಂತ್ರಜ್ಞಾನ ಎಂಬ ಹನ್ನೊಂದನೆಯ ಉಪನ್ಯಾಸಕ್ಕೆ ಸ್ವಾಗತ. ಜನನ ನಿಯಂತ್ರಣ ಎಂಬುದು ಕಟ್ಟುನಿಟ್ಟಾಗಿ ವೈದ್ಯಕೀಯ ಮಂಡಳಿಯ ನಿರ್ದೇಶನದಲ್ಲಿ ನಡೆಯುವ ಕ್ರಿಯೆ ಆಗಬೇಕು. ಪ್ರತಿ ವರ್ಷ ನಮಗೆ ಎಷ್ಟು ಮಂದಿ ಹೊಸ ಜನರು ಬೇಕು ಎಂಬುದು ಈ ಮಂಡಳಿಯ ನಿರ್ಧಾರವಾಗಬೇಕು. ಹೀಗೆ ಮಕ್ಕಳನ್ನು ಪಡೆಯುವಾಗಲೂ ಕೃತಕ ಗರ್ಭಧಾರಣೆಯ ಮೂಲಕವೇ ಪಡೆಯಬೇಕು. ಹಾಗಾದಾಗ ಮಾತ್ರ ವೈಜ್ಞಾನಿಕವಾಗಿ ಆರಿಸಲಾದ ಉತ್ತಮವಾದ ವೀರ್ಯವೊಂದು ಉತ್ತಮವಾದ ಅಂಡಾಣುವಿನೊಡನೆ ಸೇರಿ ಉತ್ತಮ ವ್ಯಕ್ತಿ ಹುಟ್ಟಲು ಸಾಧ್ಯ. ಈ ಹಿಂದೆ ತಾನು ಗರ್ಭಿಣಿಯಾಗುವುದನ್ನು ತಡೆಯಲು ಮಹಿಳೆ ಪ್ರತಿನಿತ್ಯ ಒಂದು ಮಾತ್ರೆ ಸೇವಿಸಬೇಕಿತ್ತು. ಆದರೂ ಅದು ನೂರಕ್ಕೆ ನೂರರಷ್ಟು ಸುರಕ್ಷಿತವಾಗಿರಲಿಲ್ಲ. ಒಂದೇ ಒಂದು ದಿನ ಮಾತ್ರೆ ತಪ್ಪಿಸಿದರೂ ಆಕೆಗೆ ತೊಂದರೆ ತಪ್ಪಿದ್ದಲ್ಲ. ಅದೇ ದಿನವೇ ಆಕೆಯ ಪತಿ ಸಮಾಗಮ ಬಯಸಬಹುದು ಅಥವಾ ಹೇಗೂ ಜೊತೆಗಾರನಿಲ್ಲವೆಂದು ಆಕೆ ನಿರ್ಲಕ್ಷಿಸಬಹುದು. ಹೇಗೂ ತೊಂದರೆ ತಪ್ಪಿದ್ದಲ್ಲ. ಪ್ರೇಮ ಉಕ್ಕಿ ಹರಿದು ಸಂಭೋಗಾಪೇಕ್ಷೆ ಉಂಟಾದಾಗ ಮನಸ್ಸು ಉಳಿದಿದ್ದೆಲ್ಲವನ್ನು ಬದಿಗೊತ್ತಿ ಮುಂದುವರಿಯುವಂತೆ ಪ್ರಚೋದಿಸುತ್ತದೆ. ಮನಸ್ಸಿನ ಆಲೋಚನಾ ಲಹರಿಯೇ ಹೀಗೆ. ಪ್ರತಿ ಬಾರಿ ಸಂಭೋಗಿಸಿದಾಗಲೂ ಗರ್ಭ ಧರಿಸಲೇಬೇಕೆಂದೇನೂ ಇಲ್ಲವಲ್ಲ. ಸಾಮಾನ್ಯವಾಗಿ ಪುರುಷನೊಬ್ಬ ತನ್ನ ಭೋಗ ಜೀವನದಲ್ಲಿ ಸುಮಾರು ನಾಲ್ಕು ಸಾವಿರ ಬಾರಿ ಮೈಥುನ ಕ್ರಿಯೆ ನಡೆಸಬಹುದು. ಇದು ಸಾಮಾನ್ಯ ಕ್ರಿಯೆ. ಇಲ್ಲಿ ನಾನು ಅತಿ ಕಾಮಿ ಅತಿ ಭೋಗಿಗಳ ಕುರಿತು ಪ್ರಸ್ತಾಪಿಸುತ್ತಿಲ್ಲ, ಒಬ್ಬ ಸಾಮಾನ್ಯ ಜೀವಿಯ ಕುರಿತಾಗಿ ಮಾತ್ರ. ಈ ನಾಲ್ಕು ಸಾವಿರ ಎಂಬುದನ್ನೇ ತೆಗೆದುಕೊಂಡರೂ ಬಿಲಿಯ ಗಟ್ಟಲೆ ಜೀವರಾಶಿಯನ್ನು ಸೃಷ್ಟಿಸಲು ಸಾಧ್ಯ. ಅಸ್ತಿತ್ವ ಅಷ್ಟರ ಮಟ್ಟಿಗೆ ತುಂಬಾ ಧಾರಾಳಿ. ಅಷ್ಟೆಲ್ಲ ಬಾರಿ ಸಂಭೋಗಿಸಿದರೂ ಒಬ್ಬ ಪುರುಷ ಆ ಬಿಲಿಯ ಗಟ್ಟಲೆ ಜೀವರಾಶಿಗಳ ಸಂಭವನೀಯತೆಯಲ್ಲಿ ಒಂದು ಎರಡು ಮಕ್ಕಳನ್ನು ಪಡೆಯಬಹುದು. ಹೀಗೆ ಹುಟ್ಟುವ ಮಕ್ಕಳೇ ಮುಂದೆ ಭೂಮಿಯನ್ನೆಲ್ಲ ಮಕ್ಕಳುಗಳಿಂದ ತುಂಬಿಬಿಡಬಲ್ಲರು.
ಈಗ ಇನ್ನೆರಡು ಹೊಸ ಬಗೆಯ ಮಾತ್ರೆಗಳನ್ನು ಕಂಡುಹಿಡಿದಿದ್ದಾರೆ. ಮೊದಲ ಮಾತ್ರೆಯನ್ನು ಕಂಡುಹಿಡಿದಾಗಲೇ ಅದು ಕ್ರಾಂತಿಯನ್ನು ಹುಟ್ಟುಹಾಕಿತ್ತು. ಆ ಒಂದು ಸಣ್ಣ ಮಾತ್ರೆ ಸ್ತ್ರೀಯಾದವಳಿಗೆ ಗರ್ಭಿಣಿಯಾಗುವ ಭಯವಿಲ್ಲದೆ ತನ್ನ ಸಂಗಾತಿಯೊಡನೆ ಸೇರಲು ಅವಕಾಶ ನೀಡಿತ್ತು. ಹಿಂದಿನ ಕಾಲದಲ್ಲಿ ಮಹಿಳೆಯು ತನ್ನ ಜೀವಿತಾವಧಿಯನ್ನೆಲ್ಲ ಮಕ್ಕಳನ್ನು ಹೇರುವ ಯಂತ್ರದಂತೆ ನಿರ್ವಹಿಸಬೇಕಿತ್ತು. ಬಹುತೇಕ ಆಕೆ ಒಂದಾದ ಮೇಲೊಂದರಂತೆ ನಿರಂತರವಾಗಿ ಗರ್ಭಧರಿಸುತ್ತಿದ್ದಳು. ಆಕೆಯ ಬದುಕಿಗೂ ಒಂದು ಹಸುವಿನ ಬದುಕಿಗೂ ಅಷ್ಟೇನೂ ವ್ಯತ್ಯಾಸವಿರಲಿಲ್ಲ. ಆದ್ದರಿಂದಲೇ ಆ ಕಾಲದಲ್ಲಿ ಬಂದ ಮೊದಲನೆಯ ಮಾತ್ರೆ ಅವಳು ಹೀಗೆ ಗರ್ಭಿಣಿಯಾಗುತ್ತಾ ಸಾಗುವುದನ್ನು ತಪ್ಪಿಸಿತ್ತು. ಆದರೂ ಅದು ನೂರಕ್ಕೆ ನೂರರಷ್ಟು ಸುರಕ್ಷಿತವಾಗಿರಲಿಲ್ಲ. ನಂತರ ಬಂದ ಎರಡನೆಯ ಮಾತ್ರೆ ಮತ್ತೊಂದು ಬೃಹತ್ ಕ್ರಾಂತಿಗೆ ನಾಂದಿಯಾಯಿತು. ಈ ಮಾತ್ರೆಯನ್ನು ಸಂಭೋಗದ ನಂತರ ಸೇವಿಸಿದರೆ ಸಾಕು. ಮೊದಲನೆಯದನ್ನು ಪ್ರತಿದಿನವೂ ತೆಗೆದುಕೊಳ್ಳಬೇಕಿತ್ತು. ಎರಡನೆಯದು ಇನ್ನೂ ಮಹತ್ತರವಾದ ಬೆಳವಣಿಗೆಯಾಗಿತ್ತು. ನೀವೀಗ ನಿತ್ಯವೂ ಗುಳಿಗೆ ನುಂಗುತ್ತಾ ಗರ್ಭಧರಿಸುವ ಕುರಿತು ಚಿಂತಿಸುವ ಅಗತ್ಯ ಇರಲಿಲ್ಲ. ಈಗ ಸ್ತ್ರೀ ಯಾವುದೇ ಸಂಗಾತಿಯೊಂದಿಗೆ ಯಾವುದೇ ಸಮಯದಲ್ಲಿ ಸಂಭೋಗದಲ್ಲಿ ತೊಡಗಬಹುದು. ಆ ಸಂದರ್ಭದಲ್ಲಿ ಮೈಥುನ ಕ್ರಿಯೆ ನಡೆದು ಗರ್ಭ ಧರಿಸುವ ಸಾಧ್ಯತೆ ಇದ್ದರೆ ಆ ಮಾತ್ರೆ ತೆಗೆದುಕೊಂಡರೆ ಸಾಕು. ಮೂರನೆಯ ಮಾತ್ರೆ ಇನ್ನೂ ಮಹತ್ವವುಳ್ಳದ್ದು. ಇದನ್ನು ಸ್ತ್ರೀ ಸೇವಿಸಬೇಕಾಗಿಲ್ಲ. ಇದನ್ನು ಸಮಾಗಮದಲ್ಲಿ ತೊಡಗುವ ಪುರುಷ ಸೇವಿಸಬೇಕು. ಈ ಮೂರು ಗುಳಿಗೆಗಳನ್ನು ಬಳಸಿ ಯಾವುದೇ ಸಂಭವನೀಯ ಗರ್ಭಧಾರಣೆಯನ್ನು ತಡೆಗಟ್ಟಬಹುದು. ಆಗ ಸಂಭೋಗವೆಂಬುದು ಒಂದು ಕ್ರೀಡೆಯಂತೆ ವಿನೋದಕೂಟ ಆಗಿರುತ್ತದೆ. ಗತಕಾಲದಿಂದಲೂ ಸಂಭೋಗದ ಸುತ್ತ ಹೆಣೆದುಕೊಂಡಿರುವ ಗಂಭೀರತೆ ಮಾಯವಾಗುತ್ತದೆ. ಮಾನವ ತನ್ನ ಘನತೆ ಗೌರವದಿಂದ ಈ ಭುವಿಯ ಮೇಲೆ ಆನಂದದಿಂದ ಬದುಕಬೇಕು ಎಂದರೆ ಮೊದಲು ಜನಸಂಖ್ಯೆಯನ್ನು ನಿಯಂತ್ರಿಸಲೇಬೇಕು. ಈವರೆಗೂ ಮನುಕುಲ ಹಠಾತ್ ಗರ್ಭಧಾರಣೆಯ ಆಧಾರದಲ್ಲಿಯೇ ಮಕ್ಕಳನ್ನು ಪಡೆಯುತ್ತಿತ್ತು. ಈಗ ಅಂತಹ ಸಂದರ್ಭದಿಂದ ರಕ್ಷಣೆ ಪಡೆಯಲು ವಿಜ್ಞಾನ ನಮಗೆ ವಿಪುಲ ಅವಕಾಶಗಳನ್ನು ಒದಗಿಸಿದೆ. ಜೀನ್ಗಳಲ್ಲಿರುವ ಅನುವಂಶೀಯ ಗುಣಗಳನ್ನು ತಲೆಮಾರಿನಿಂದ ತಲೆಮಾರಿಗೆ ಕೊಂಡೊಯ್ಯುವ ಜೆನೆಟಿಕ್ ತಂತ್ರಜ್ಞಾನ ಭವಿಷ್ಯದಲ್ಲಿ ಅತ್ಯಂತ ಮಹತ್ತರವಾದ ವಿಜ್ಞಾನವಾಗಲಿದೆ. ಹಿಂದೆ ರಕ್ತ ಬ್ಯಾಂಕ್ಗಳಿದ್ದಂತೆ ಮುಂದೆ ಪ್ರತಿಯೊಂದು ಆಸ್ಪತ್ರೆಯು ವೀರ್ಯ ಬ್ಯಾಂಕ್ ಹೊಂದಲಿದೆ. ಅದೇ ರೀತಿಯಾಗಿ ಅಂಡಾಣು ಬ್ಯಾಂಕ್ಗಳನ್ನು ಹೊಂದಬಹುದು. ಮಕ್ಕಳನ್ನು ಪಡೆಯ ಬಯಸುವ ಯಾರೇ ಆದರೂ ತಮ್ಮ ವೀರ್ಯ ಮತ್ತು ಅಂಡಾಣುವನ್ನು ಪ್ರಯೋಗಶಾಲೆಗೆ ನೀಡಬಹುದು. ಅಲ್ಲಿ ಪ್ರಯೋಗಶಾಲೆಯ ನುರಿತ ತಜ್ಞರು ಸೂಕ್ತವಾದ ಅಂಡಾಣು ಅಥವಾ ವೀರ್ಯಾಣುವನ್ನು ಬೆಸೆಯುತ್ತಾರೆ. ಅದು ನಿಮ್ಮ ಪತಿ ಅಥವಾ ಪತ್ನಿಯದೇ ಆಗಿರಬೇಕೆಂಬ ನಿಯಮವೇನಿಲ್ಲ.
ಹಾಗಿದ್ದರೂ ಅಲ್ಲಿ ಯಾವುದೇ ಸಂಬಂಧಗಳು ಹೊಸದಾಗಿ ಸೃಷ್ಟಿಯಾಗಬೇಕೆಂದಿಲ್ಲ. ಅಗತ್ಯ ಬಂದಾಗ ಯಾರದ್ದೋ ರಕ್ತವನ್ನು ನೀವು ಪಡೆಯುವುದಿಲ್ಲವೇ? ನೀವು ನಿಮ್ಮ ಪತ್ನಿಯನ್ನು ಪ್ರೇಮಿಸುತ್ತಿರಬಹುದು, ನಿಮ್ಮ ಪತ್ನಿಯು ನಿಮ್ಮನ್ನು ಪ್ರೇಮಿಸುತ್ತಿರಬಹುದು. ಆದರೆ ಜೀನ್ಗಳ ಹೊಂದಾಣಿಕೆ ಸರಿಯಿರದಿದ್ದರೆ ನೀವಿಬ್ಬರೂ ಸಮಾಗಮ ಹೊಂದಿ ಒಂದು ವೈಕಲ್ಯ ಹೊಂದಿದ ಮಗುವನ್ನು ಜಗತ್ತಿಗೆ ನೀಡುವುದು ಘೋರ ಅಪರಾಧ. ಅಸ್ತಿತ್ವ ನಿಮಗೆ ಹಾಗೆ ಮಾಡಲು ಅನುಮತಿ ನೀಡುವುದಿಲ್ಲ. ನೀವು ಏಕೆ ಇಂತಹ ಬೇಜವಾಬ್ದಾರಿಯುತ ಅನಗತ್ಯ ಹೊರೆಯನ್ನು ನಿಮ್ಮ ಮೇಲೆ ಹೊತ್ತುಕೊಂಡು ಈ ಮನುಕುಲಕ್ಕೂ ಹೊರೆಯಾಗುವಂತೆ ಬದುಕುತ್ತೀರಿ? ನೀವು ಮಾನಸಿಕವಾಗಿಯೋ ದೈಹಿಕವಾಗಿಯೋ ಅಂಗವೈಕಲ್ಯ ಹೊಂದಿದ ಮಾನಸಿಕ ಅಸ್ವಸ್ಥ ಮಗುವಿಗೆ ಜನ್ಮ ನೀಡಿದರೆ ಮುಂದೆ ಆ ಮಗುವು ಅದೇ ಪರಂಪರೆ ಮುಂದುವರಿಸಿ ಇನ್ನಷ್ಟು ಮೂರ್ಖ ಮಕ್ಕಳನ್ನು ಈ ಜಗತ್ತಿಗೆ ಕಾಣಿಕೆಯಾಗಿ ನೀಡಬಹುದು. ಹೀಗಾಗಿಯೇ ಈ ಜಗತ್ತಿನಲ್ಲಿ ಮೂರ್ಖರೇ ಅತ್ಯಧಿಕ ಸಂಖ್ಯೆಯಲ್ಲಿ ಇರುವುದು. ನನ್ನನ್ನು ಎಲ್ಲ ಮತಧರ್ಮಗಳು ವಿರೋಧಿಸಬಹುದು, ನನಗೆ ಅದರ ಚಿಂತೆಯಿಲ್ಲ. ನನ್ನ ಇಡೀ ಬದುಕಿನಲ್ಲಿ ಹೀಗೆ ವಿರೋಧಿಗಳನ್ನು ಎದುರಿಸಿಕೊಂಡೇ ಬಂದಿದ್ದೇನೆ. ನನ್ನ ಪ್ರಕಾರ ಮಕ್ಕಳನ್ನು ಬಯಸುವ ಪ್ರತಿಯೊಬ್ಬ ಆರೋಗ್ಯವಂತ ಪುರುಷನು ತನ್ನ ವೀರ್ಯಾಣುವನ್ನು ಆಸ್ಪತ್ರೆಗೆ ದಾನ ಮಾಡಬೇಕು. ನಂತರ ಒಂದು ವೈದ್ಯಕೀಯ ಮಂಡಳಿ ವೀರ್ಯಾಣು ಮತ್ತು ಅಂಡಾಣುಗಳನ್ನು ವರ್ಗೀಕರಿಸಿ ವೈಜ್ಞಾನಿಕವಾಗಿ ಯಾವ ವೀರ್ಯಾಣು ಯಾವ ಅಂಡಾಣುವಿನೊಡನೆ ಹೊಂದುತ್ತದೆ ಎಂಬುದನ್ನು ನಿರ್ಧರಿಸಬೇಕು. ಅವರಲ್ಲಿರುವ ಆ ಮಿಲಿಯ ಗಟ್ಟಲೆ ವೀರ್ಯಾಣುಗಳಲ್ಲಿ ಹೆಸರಾಂತ ವಿಜ್ಞಾನಿಗಳಾದ ಆಲ್ಬರ್ಟ್ ಐನ್ಸ್ಟೈನ್ನಂತಹ ವಿಜ್ಞಾನಿ, ಯಹೂದಿ ಮೆನುಹಿನ್ನಂತಹ ಸಂಗೀತಕಾರರು, ನಿಜನ್ನಯ್ಯಂತಹ ತತ್ವಜ್ಞಾನಿಗಳು, ಫೆಡೋರ್ ದೋಸ್ತವ್ಸ್ಕಿಯಂತಹ ಕಾದಂಬರಿಕಾರರು ಅಡಗಿ ಕುಳಿತಿರಬಹುದು. ಅಂತಹವರನ್ನು ಆರಿಸಿ ತೆಗೆದು ತಂದೆ ತಾಯಿ ಬಯಸಿದಂತಹ ಮಗುವನ್ನು ಸೃಷ್ಟಿಸಬಹುದು. ಅದ್ಭುತವಾದ ವಜ್ರಗಳನ್ನು ಪಡೆಯುವ ಅವಕಾಶವಿದ್ದರೂ ಬಣ್ಣದ ಗಾಜಿನ ತುಂಡುಗಳಿಗೆ ಏಕೆ ಮರುಳಾಗುವಿರಿ? ನಿಮಗೆ ಆರಿಸಿಕೊಳ್ಳಲು ವಿಪುಲ ಅವಕಾಶಗಳಿರುವಾಗ ನಾನು ಎತ್ತ ಎಂಬುದು ಏನು ಎತ್ತ ಎಂಬುದಿಲ್ಲದ ಹಠಾತ್ ಹುಟ್ಟುವ ಮಗುವಿಗೇಕೆ ಹಂಬಲಿಸುವಿರಿ? ನಿಮಗೆ ಬೇಕು ಎಂದರೆ ವಿಜ್ಞಾನಿಗಳು ಮತ್ತೊಬ್ಬ ಹೆನ್ರಿ ಫೋರ್ಡ್ನನ್ನು ಸೃಷ್ಟಿಸಿಕೊಡಬಲ್ಲರು. ಹಣ ಮಾಡುವುದು ಒಂದು ಕಲೆ, ಅದರಲ್ಲೇ ಪಳಗಿದ ಮೇಧಾವಿಗಳಿದ್ದಾರೆ. ಪ್ರತಿಯೊಬ್ಬರೂ ಹೆನ್ರಿ ಫೋರ್ಡ್ ಆಗಲು ಸಾಧ್ಯವಿಲ್ಲ. ನಿಮಗೆ ಗೌತಮ ಬುದ್ಧನಂತಹ ಮಗು ಬೇಕೆಂದರೂ ಆರಿಸಬಹುದು. ಜೆನೆಟಿಕ್ ವಿಶ್ಲೇಷಣೆಯ ಮೂಲಕ ಯಾವ ವೀರ್ಯಾಣುವಿಗೆ ಒಬ್ಬ ರಹಸ್ಯವಾದಿಯನ್ನು ಸೃಷ್ಟಿಸುವ ಶಕ್ತಿ ಇದೆಯೋ ಅಂತಹ ವೀರ್ಯಾಣುವನ್ನೇ ಹುಡುಕಿ ಅಂಡಾಣುವಿನೊಡನೆ ಸೇರಿಸಲಾಗುವುದು. ಮುಂದೆ ಅಂತಹ ಮಗು ಜನಜಂಗುಳಿಯಲ್ಲಿ ಕಳೆದು ಹೋಗದೆ ಜಗತ್ತಿಗೆ ಮಾರ್ಗದರ್ಶಕನಾಗಿ ಬದುಕಬಹುದು.
ಇಂಥ ತಂದೆ ತಾಯಿಗೂ ಸಹ ಮಕ್ಕಳನ್ನು ಪಡೆಯುವ ಸಲುವಾಗಿ ನಡೆಯುವ ಸಮಾಗಮ ಒಂದು ಗಂಭೀರ ಕ್ರಿಯೆ ಆಗದೆ ಸಂಭೋಗ ಒಂದು ವಿನೋದಮಯ ಕ್ರೀಡೆಯಾಗುತ್ತದೆ. ಅಲ್ಲಿ ಯಾವುದೇ ಜವಾಬ್ದಾರಿ ಅಪಾಯಗಳ ಹಂಗಿರುವುದಿಲ್ಲ. ವೈಜ್ಞಾನಿಕವಾಗಿ ಒಂದು ಉತ್ತಮ ಮಗುವನ್ನು ಪಡೆಯಲು ಕೃತಕ ಗರ್ಭಧಾರಣೆಯೇ ಅತ್ಯಂತ ಯೋಗ್ಯ ಮಾರ್ಗ. ನಾನು ಈ ಮಗುವಿನ ತಂದೆ ಎಂಬ ಯೋಚನೆಯೇ ತುಂಬ ಹಳತಾದುದು. ಅದನ್ನು ನಾವು ಬಿಟ್ಟು ಬಿಡಬೇಕು. ಆ ಜಾಗದಲ್ಲಿ ನಮ್ಮ ಚಿಂತನೆ ನಾನು ಅತ್ಯುತ್ತಮ ಮಗುವನ್ನು ಆರಿಸಿದ್ದೇನೆ ಎಂಬ ದಿಕ್ಕಿನಲ್ಲಿ ಸಾಗಬೇಕು. ಅದು ಮಾನವನ ಹೆಮ್ಮೆಯ ಸಂಗತಿಯಾಗಬೇಕು. ಸಾಮಾಜಿಕ ನೈತಿಕ ಮೌಲ್ಯಗಳನ್ನು ಈ ದಿಕ್ಕಿನಲ್ಲಿ ಪರಿಷ್ಕರಿಸಬೇಕು. ನಿಮ್ಮ ಜೀನ್ಗಳಲ್ಲಿ ಏನಿದೆ ಎಂಬುದು ನಿಮಗೆ ಗೊತ್ತಿಲ್ಲ. ಅದರಲ್ಲಿ ಎಂತಹ ಅದ್ಭುತವಿದೆ ಎಂಬುದು ನಿಮಗೆ ತಿಳಿದಿಲ್ಲ. ಎಂತಹ ಮಗುವನ್ನು ಸೃಷ್ಟಿಸುವ ಶಕ್ತಿ ಈ ವೀರ್ಯಾಣುವಿಗೆ ಇದೆ ಎಂಬುದು ನಿಮಗೆ ತಿಳಿದಿಲ್ಲ. ನೀವೊಂದು ಹೆಣ್ಣನ್ನು ಪ್ರೇಮಿಸಿರುವಿರಿ, ಅದರಲ್ಲಿ ತಪ್ಪೇನೂ ಇಲ್ಲ. ಪರಿಪೂರ್ಣವಾಗಿ ಆ ಪ್ರೇಮವನ್ನು ಪಡೆದುಕೊಳ್ಳುವುದು ನಿಮ್ಮ ಆಜನ್ಮ ಸಿದ್ಧ ಹಕ್ಕು. ನೀವು ಆಕೆಯನ್ನು ಎಷ್ಟೇ ಪ್ರೇಮಿಸಿದ್ದರೂ ಆಕೆಯೇ ನಿಮ್ಮ ಮಗುವಿನ ತಾಯಿಯಾಗಬೇಕಿಲ್ಲ. ಅಂತೆಯೇ ನಿಮ್ಮ ಪುರುಷ ಸಂಗಾತಿಯನ್ನು ನೀವು ಎಷ್ಟೇ ಪ್ರೇಮಿಸಿದ್ದರೂ ಆತನೇ ನಿಮಗೆ ಹುಟ್ಟುವ ಮಗುವಿನ ತಂದೆಯಾಗಿರಬೇಕಿಲ್ಲ. ನಿಮಗೆ ಬೇಕಿರುವುದು ಮಗು. ಅದು ನಿಜವಾಗಿಯೂ ಆ ಮಗುವನ್ನು ನೀವು ನಿಜವಾಗಿಯೂ ಆ ಮಗುವನ್ನು ಪ್ರೇಮಿಸುವಿರಾದರೆ ಆಗ ಅತ್ಯುತ್ತಮವಾದ ಮಗುವನ್ನೇ ಹೊಂದಲು ಬಯಸುವಿರಿ. ಆಗ ಆ ಮಗುವಿನ ಸೃಷ್ಟಿಗೆ ಯಾವ ವೀರ್ಯಾಣು ಮತ್ತು ಯಾವ ಅಂಡಾಣುವನ್ನು ಬಳಸಲಾಗಿದೆ ಎಂಬ ಪ್ರಶ್ನೆಯೇ ಅರ್ಥಹೀನ. ನಿಮ್ಮ ಗಮನವೆಲ್ಲ ಏನಿದ್ದರೂ ಉತ್ತಮ ಮಗುವನ್ನು ಪಡೆಯುವ ನಿಟ್ಟಿನಲ್ಲಿ ಮಾತ್ರ ಇದ್ದರೆ ಸಾಕು. ಪ್ರತಿಯೊಂದು ಪ್ರತಿಯೊಂದು ಮಗುವನ್ನು ಮೊದಲು ಹೊಸ ಮಾನವನಾಗಿ ಗುರುತಿಸಿ ಈ ಭುವಿಗೆ ಸ್ವಾಗತಿಸಬೇಕು. ಆಗಲೂ ನನ್ನದೇ ಆದ ಕೆಲವು ನಿರ್ದಿಷ್ಟ ಯೋಜನೆಗಳಿವೆ. ಒಂದು ಮಗು ಹುಟ್ಟುವಾಗಲೇ ಕುರುಡನೋ ಕುಂಟನೋ ಕಿವುಡನೋ ಮಾನಸಿಕ ಅಸ್ವಸ್ಥನೋ ಆಗಿ ಹುಟ್ಟಿದರೆ ಆಗ ಏನೂ ಮಾಡಲಾಗದು. ಜೀವಿಯನ್ನು ಉಳಿಸಬೇಕೆಂಬ ಅರ್ಥಹೀನ ಅನುಕಂಪದ ಹಿನ್ನೆಲೆಯಲ್ಲಿ ಆ ಮಗುವನ್ನು ಹಾಗೆಯೇ ಉಳಿಸಿ ಅದು ನರಕ ಸದೃಶ ಬಾಳು ಬದುಕುವಂತೆ ಮಾಡಬೇಕೇ? ನಿಮ್ಮ ಮೂಢನಂಬಿಕೆಗಳಿಗಾಗಿ ಎಪ್ಪತ್ತು ಎಂಬತ್ತು ವರ್ಷ ಮಗು ನರಳಬೇಕೇ? ತಂದೆ ತಾಯಿ ಬಯಸಿದರೆ ಕೂಡಲೇ ಮಗುವನ್ನು ಚಿರನಿದ್ರೆಗೆ ತಳ್ಳುವುದು ಸಾಧ್ಯವಾಗಬೇಕು. ಅದರಲ್ಲಿ ಯಾವ ಸಮಸ್ಯೆಯೂ ಇರುವುದಿಲ್ಲ. ದೇಹ ಪುನಃ ಪಂಚಭೂತಗಳಲ್ಲಿ ಲೀನವಾಗುತ್ತದೆ. ಆತ್ಮ ದೇಹವನ್ನು ತೊರೆದು ಇನ್ನೊಂದು ಗರ್ಭವನ್ನು ಹುಡುಕಿಕೊಂಡು ಹೋಗುತ್ತದೆ. ನಷ್ಟವಾಗುವುದು ಯಾವುದೂ ಇಲ್ಲ.
ನೀವು ನಿಜವಾಗಲೂ ನಿಮ್ಮ ಮಗುವನ್ನು ಪ್ರೀತಿಸುವಿರಾದರೆ ಅಂತಹ ನರಕ ಸದೃಶವಾಗಿ ಎಪ್ಪತ್ತು ವರ್ಷಗಳ ಕಾಲ ಬದುಕಲು ನೀವು ಖಂಡಿತ ಬಿಡುವುದಿಲ್ಲ. ವೈದ್ಯಕೀಯವಾಗಿ ಮಗು ತನ್ನ ಪಂಚೇಂದ್ರಿಯಗಳಿಂದ ದೊರಕುವ ಸುಖವನ್ನು ಯಥೇಚ್ಛವಾಗಿ ಭೋಗಿಸಲು ಶಕ್ಯವಾಗುವಷ್ಟು ಆರೋಗ್ಯವನ್ನು ಪಡೆದಿಲ್ಲ ಎಂಬುದು ಖಚಿತವಾದರೆ ಕೂಡಲೇ ಆತನನ್ನು ಚಿರನಿದ್ರೆಗೆ ತಳ್ಳುವುದು ಸೂಕ್ತ. ಆತ ಬೇರೆಲ್ಲೋ ಇನ್ನೂ ಉತ್ತಮ ದೇಹ ಪಡೆದು ಈ ಪ್ರಪಂಚಕ್ಕೆ ಬರಲಿ ಬಿಡಿ. ನಿಧಾನವಾಗಿಯಾದರೂ ವಿಜ್ಞಾನ ವೀರ್ಯಾಣು ಅಂಡಾಣುಗಳಲ್ಲಿರುವ ಜೀನ್ಸ್ಗಳನ್ನು ಆಳವಾಗಿ ಅರಿಯುತ್ತಿದೆ. ಅದಿನ್ನೂ ಅಭಿವೃದ್ಧಿ ಹೊಂದುತ್ತಿದೆ. ಆದರೆ ಇದು ನಮ್ಮ ಬಹುಮುಖ್ಯ ಸಂಶೋಧನಾ ವಿಷಯವಾಗಬೇಕು. ವೀರ್ಯಾಣು ಮತ್ತು ಅಂಡಾಣುವಿನ ಕುರಿತು ಎಲ್ಲ ವಿಷಯಗಳನ್ನು ಅರಿಯುವುದು ಸಾಧ್ಯವಾದಲ್ಲಿ ಆಗ ನಾವು ಜನಸಂಖ್ಯೆಯನ್ನು ನಿಯಂತ್ರಿಸಬಹುದು. ಅದರೊಡನೆಯೇ ಹೊಸ ಜನಾಂಗದ ಗುಣಮಟ್ಟವನ್ನು ವರ್ಧಿಸಬಹುದು. ನಮಗೆ ತಿಳಿದಿಲ್ಲ, ಈ ಭುವಿಗೆ ಬರಬಹುದಾಗಿದ್ದ ಎಷ್ಟೋ ಮೇಧಾವಿಗಳು, ಮಹಾಪುರುಷರು ಚರಂಡಿಗಳಲ್ಲಿ ಕೊಚ್ಚಿ ಹೋಗಿದ್ದಾರೆ. ಆಗ ಇಡೀ ಪ್ರಪಂಚವೇ ಮಹಾಪುರುಷ ಸ್ತ್ರೀಯರಿಂದ ಮಹಾಪುರುಷ ಸ್ತ್ರೀಯರಿಂದ ತುಂಬಿರುತ್ತಿತ್ತು. ಅದು ಆಯ್ದ ವ್ಯಕ್ತಿಗಳೊಂದಿಗೆ. ಹಿಂದೆಲ್ಲ ಮಗು ಹುಟ್ಟುವುದೇ ಒಂದು ಆಕಸ್ಮಿಕ ಕಾಕತಾಳೀಯ ಘಟನೆಯಾಗಿರುತ್ತಿತ್ತು. ಭವಿಷ್ಯದಲ್ಲಿ ಅದೊಂದು ನಿಶ್ಚಿತ ಸ್ವರೂಪ ಪಡೆಯಲಿದೆ. ನಾವು ಇಡೀ ಜಗತ್ತನ್ನು ಮಹಾಮೇಧಾವಿಗಳಿಂದ, ಪ್ರತಿಭಾನ್ವಿತರಿಂದ, ಆರೋಗ್ಯವಂತ ವ್ಯಕ್ತಿಗಳಿಂದ ತುಂಬಿಬಿಡಬಹುದು. ಜೆನೆಟಿಕ್ ಕಾರ್ಯತಂತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ನಾವು ಪ್ರಪಂಚದಾದ್ಯಂತ ಆಸಕ್ತರ ಗುಂಪುಗಳನ್ನು ರಚಿಸಬೇಕು. ಮಾನವ ಚಂದ್ರನನ್ನು ತಲುಪಿರಬಹುದು, ಆದರೆ ಜೆನೆಟಿಕ್ ಕಾರ್ಯತಂತ್ರವನ್ನು ಅರಿಯಲು ಹೆಚ್ಚಿನ ಪ್ರಯತ್ನ ಮಾಡಿಲ್ಲ. ಇದಕ್ಕೆ ಕಾರಣ ಸ್ಪಷ್ಟ. ವೈಯಕ್ತಿಕ ಹಿತಾಸಕ್ತಿಗಳೇ ಇದರ ವಿರುದ್ಧವಾಗಿವೆ. ಜೆನೆಟಿಕ್ ಕಾರ್ಯತಂತ್ರದಿಂದ ಮಗುವನ್ನು ಪಡೆಯಲಾರಂಭಿಸಿದರೆ ಇಂದಿನ ಮತಧರ್ಮಗಳ ಅಡಿಪಾಯವೇ ಅಲುಗಾಡಿ ಹೋಗುತ್ತದೆ. ಒಂದು ಬಾರಿ ಈ ಜೀನ್ಸ್ ಎಂಬ ಅನುವಂಶೀಯ ವಾಹಿನಿಯನ್ನು ಅರಿತದ್ದೇ ಆದರೆ ನಮ್ಮ ಹಲವು ಹಳೆಯ ನಂಬಿಕೆಗಳು ಶಾಶ್ವತವಾಗಿ ಅಳಿಸಿ ಹೋಗುತ್ತವೆ. ಜೆನೆಟಿಕ್ ಕಾರ್ಯತಂತ್ರ ಅರಿಯುವಲ್ಲಿನ ಬಹುಮುಖ್ಯ ಹೆಜ್ಜೆ ಆ ಕಾರ್ಯತಂತ್ರವನ್ನು ಹೇಗೆ ಬದಲಿಸುವುದು ಎಂಬುದು. ಒಬ್ಬ ಮಾನವನ ಮನಸ್ಸು ನೊಬೆಲ್ ಬಹುಮಾನ ಪಡೆಯುವಷ್ಟು ಪ್ರಖರವಾಗಿರಬಹುದು, ಆದರೆ ದೇಹ ರೋಗಗ್ರಸ್ತವಾಗಿರಬಹುದು. ಒಂದು ಬಾರಿ ಈ ಕಾರ್ಯತಂತ್ರ ಬದಲಿಸುವ ನೈಪುಣ್ಯತೆಯನ್ನು ನಾವು ಅರಿತರೆ ಸಾಕು, ಅದು ಹಲವು ಸಾಧ್ಯತೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಪ್ರತಿಯೊಬ್ಬ ಪುರುಷ ಮತ್ತು ಸ್ತ್ರೀಗೂ ಅತ್ಯುತ್ತಮವಾದುದನ್ನೇ ಕೊಡಬಹುದು. ಆಗ ಯಾರು ಅನವಶ್ಯಕವಾಗಿ ನರಕ ಯಾತನೆ ಅನುಭವಿಸಬೇಕಿಲ್ಲ. ಮಾನಸಿಕ ಅಸ್ವಸ್ಥತೆ, ಅಂಗವೈಕಲ್ಯತೆ, ಕುರುಡುತನ, ಕುರೂಪಗಳನ್ನು ಆರಂಭದಲ್ಲೇ ಪರಿಹರಿಸಿ ಬಿಡಬಹುದು.
ಅಪರಾಧಿಗಳೇ ಇಲ್ಲದ ಜಗತ್ತನ್ನು ಸೃಷ್ಟಿಸಬಹುದು. ರಾಜಕಾರಣಿಗಳು, ಪೂಜಾರಿಗಳು ಹುಟ್ಟದಂತೆ ತಡೆಯಬಹುದು. ಕೊಲೆಗಡುಕರು, ಮಾನಭಂಗ ಮಾಡುವವರು, ಕ್ರೂರಿಗಳು ಹುಟ್ಟದಂತೆ ಮಾಡಬಹುದು. ಇಲ್ಲವೇ ಅವರಲ್ಲಿರುವ ಕೆಲವು ವಿಶೇಷ ಗುಣಗಳನ್ನು ತೆಗೆದುಹಾಕಿಬಿಡಬಹುದು. ಪ್ರತಿಯೊಬ್ಬರಿಗೂ ಅಹಿಂಸೆ ಆಸ್ತೇಯ ಎಂದು ಬೋಧಿಸುವುದಕ್ಕಿಂತ ಜೆನೆಟಿಕ್ ಕಾರ್ಯತಂತ್ರ ಅರಿತು ಅವರಲ್ಲಿರುವ ದುರ್ಗುಣಗಳನ್ನು ಹುಟ್ಟುವ ಮೊದಲೇ ತೆಗೆದು ಬಿಡಬಹುದು. ಭವಿಷ್ಯದಲ್ಲಿ ವೃದ್ಧಾಪ್ಯವನ್ನು ತೊಡೆದು ಹಾಕುವ ಸಾಧ್ಯತೆಗಳಿವೆ. ಮಾನವ ನಿರಂತರವಾಗಿ ಸಾಯುವವರೆಗೂ ತನ್ನ ಯೌವನಾವಸ್ಥೆಯನ್ನು ಉಳಿಸಿಕೊಳ್ಳುವುದು ಸಾಧ್ಯ. ವೈಜ್ಞಾನಿಕವಾಗಿ ಅರಿತಿರುವ ಸತ್ಯಗಳ ಪ್ರಕಾರ ನಮ್ಮ ಪ್ರಸ್ತುತ ದೇಹ ಕನಿಷ್ಠವೆಂದರೂ ಮುನ್ನೂರು ವರ್ಷಗಳ ಕಾಲ ಬದುಕಬಲ್ಲದು. ಯೋಗ್ಯ ಆಹಾರ, ಔಷಧೋಪಚಾರ, ಪರಿಸರ ದೊರೆತರೆ ಮಾನವ ಮುನ್ನೂರು ವರ್ಷ ಬದುಕಬಲ್ಲ. ಹಾಗೇನಾದರೂ ಆದಲ್ಲಿ Gautama Buddha, Albert Einstein, Bertrand ರಸಲ್ನಂತಹವರು ಮುನ್ನೂರು ವರ್ಷ ಬದುಕಿದ್ದಲ್ಲಿ ಎಂತಹ ಮಹತ್ವದ ಸಾಧನೆ ಮಾಡುತ್ತಿದ್ದರು, ಎಂತಹ ಅನರ್ಘ್ಯ ಸಂಪತ್ತನ್ನು ಮನುಕುಲಕ್ಕೆ ನೀಡುತ್ತಿದ್ದರು ಎಂಬುದು ಊಹಾತೀತ. ಈವರೆಗೂ ನಾವು ಬದುಕನ್ನು ವ್ಯರ್ಥವಾಗಿ ಕಳೆದು ಬಿಟ್ಟಿದ್ದೇವೆ. ಯೋಗ್ಯ ತರಬೇತಿ, ವಿದ್ಯೆ, ಸಂಸ್ಕಾರ ಪಡೆದವರು ಎಪ್ಪತ್ತರ ವಯಸ್ಸಿಗೆಲ್ಲ ಮುದುಕರಾಗಿ ಸತ್ತು ಹೋಗುತ್ತಿದ್ದಾರೆ. ಇನ್ನೊಂದೆಡೆ ಈ ಭುವಿಗೆ ಬರುತ್ತಿರುವ ಹೊಸ ಜೀವಿಗಳು ಯಾವ ವಿದ್ಯೆಯೂ ಇಲ್ಲದ ಅನಾಗರಿಕರು. ಜಗತ್ತನ್ನು ನಡೆಸುವ ವೈಜ್ಞಾನಿಕ ವಿಧಾನ ಇದಲ್ಲ. ಯಾರಿಗೆ ಕೆಲಸದ ಎಲ್ಲ ಒಳಹೊರಗುಗಳು ಗೊತ್ತೋ ಅಂತಹವರನ್ನು ಸೇವೆಯಿಂದ ನಿವೃತ್ತಿಗೆ ಒಳಪಡಿಸುತ್ತಿದ್ದೇವೆ. ಅವರ ಜಾಗದಲ್ಲಿ ಕೆಲಸದ ಕುರಿತು ಗಾಳಿ ಗಂಧ ಇಲ್ಲದವರನ್ನು ಸೇವೆಗೆ ನೇಮಿಸಿಕೊಳ್ಳುತ್ತಿದ್ದೇವೆ. ಮನುಸ್ ಮಾನವನ ಆಯಸ್ಸನ್ನು ವೃದ್ಧಿಸಬೇಕು. ಅಂತೆಯೇ ಜನನ ನಿಯಂತ್ರಣವನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು. ಯಾವಾಗ ನಾವು ಬರ್ಟ್ರಾನ್ ರಸಲ್ನಂತಹವರಿಗೆ ಈ ಜಗತ್ತನ್ನು ತೊರೆಯಲು ಅನುಮತಿಸುತ್ತೇವೆಯೋ ಆಗಲೇ ಇನ್ನೊಂದು ಮಗುವಿಗೆ ಹುಟ್ಟಲು ಅನುಮತಿ ಸಿಗಬೇಕು. ಜೆನೆಟಿಕ್ ಕಾರ್ಯತಂತ್ರವನ್ನು ಪೂರ್ಣವಾಗಿ ಅರಿತು ಕರಗತ ಮಾಡಿಕೊಂಡಿರದೆ ಮಾಡಿಕೊಂಡಿದ್ದೇ ಆದರೆ ಹುಟ್ಟಲಿರುವ ಮಗು ಪಿಕಾಸೋನಂತಹ ಕಲಾಕಾರನೋ ರವೀಂದ್ರನಾಥ ಟಾಗೋರರಂತಹ ಕವಿಯೋ ಎಂಬುದನ್ನು ಮೊದಲೇ ನಿರ್ಧರಿಸಿ ಈ ಜಗತ್ತಿನಿಂದ ಹೊರಗೆ ಹೋಗಲಿರುವ ವ್ಯಕ್ತಿಗೆ ಸೂಕ್ತ ಪರ್ಯಾಯ ವ್ಯಕ್ತಿಯನ್ನು ಸೃಷ್ಟಿಸಬಹುದು. ಹುಟ್ಟುವ ಮಗುವು ಎಷ್ಟು ಕಾಲ ಬದುಕಬೇಕು, ಎಷ್ಟು ಆರೋಗ್ಯಪೂರ್ಣವಾಗಿರಬೇಕು ಎಂಬುದನ್ನು ಮೊದಲೇ ನಿರ್ಧರಿಸಬಹುದು. ಜೆನೆಟಿಕ್ ತಂತ್ರಜ್ಞಾನ ಮತ್ತು ಜನನ ನಿಯಂತ್ರಣ ಪ್ರಕ್ರಿಯೆಗಳು ಸಂಪೂರ್ಣವಾಗಿ ಒಂದು ಅಂತಾರಾಷ್ಟ್ರೀಯ ವಿಜ್ಞಾನ ಮಂಡಳಿಗಳ ನಿಯಂತ್ರಣಕ್ಕೆ ಒಳಪಟ್ಟು ಕಾರ್ಯನಿರ್ವಹಿಸುವುದನ್ನು ನಾನು ಪೂರ್ಣವಾಗಿ ಬೆಂಬಲಿಸುತ್ತೇನೆ.
ಆದರೂ ಜೆನೆಟಿಕ್ ತಂತ್ರಜ್ಞಾನ ಖಂಡಿತವಾಗಿಯೂ ಎಲ್ಲರಿಂದಲೂ ವಿರೋಧವನ್ನು ಎದುರಿಸಬೇಕಾಗುತ್ತದೆ. ಹಿಂದಿನಿಂದಲೂ ಮನುಕುಲ ಕಂಡ ಪ್ರತಿಯೊಂದು ಹೊಸ ಬೆಳವಣಿಗೆ, ಹೊಸ ಅಭಿವೃದ್ಧಿಗಳು ಅಸಹಜ ಎಂದು ಆರಂಭದಲ್ಲಿ ತೀವ್ರ ವಿರೋಧವನ್ನು ಎದುರಿಸಿಯೇ ನಂತರ ಎಲ್ಲರಿಂದ ಒಪ್ಪಿಕೊಳ್ಳಲ್ಪಟ್ಟಿದೆ. ಪ್ರತಿ ಹೊಸ ವಿಷಯವೂ ವಿರೋಧವನ್ನು ಎದುರಿಸಬೇಕಾಗುತ್ತದೆ. ಉದಾಹರಣೆಗೆ, ಭಾರತದಲ್ಲಿ ಜನನ ನಿಯಂತ್ರಣ ಕಾರ್ಯಕ್ರಮವು ಆರಂಭದಿಂದಲೂ ಎಲ್ಲ ಧಾರ್ಮಿಕ ನಾಯಕರಿಂದ ಅದು ಪ್ರಕೃತಿ ವಿರೋಧಿ ಎಂಬ ಹೆಸರಿನಲ್ಲಿ ವಿರೋಧವನ್ನು ಎದುರಿಸಿಕೊಂಡೇ ಬಂದಿದೆ. ಜೆನೆಟಿಕ್ ತಂತ್ರಜ್ಞಾನದಲ್ಲಿ ಅಸಹಜವಾದುದು ಏನೂ ಇಲ್ಲ. ಆದರೆ ಅದರ ಹಿಂದಿರುವ ಹೆದರಿಕೆಯನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಪ್ರತಿಯೊಂದು ಹೊಸ ವಿಷಯವೂ ಆರಂಭದಲ್ಲಿ ಏನಾಗುವುದೋ ಎಂಬ ಹೆದರಿಕೆ ಹುಟ್ಟಿಸುವುದು. ಒಂದು ಬಾರಿ ಹೊಸ ವಿಚಾರ ಮತ್ತು ತಂತ್ರಜ್ಞಾನಕ್ಕೆ ಹೊಂದಿಕೊಂಡರೆ ನಂತರ ಅದು ಒಂದು ಕಾಲದಲ್ಲಿ ಹೊಸ ವಿಚಾರವಾಗಿತ್ತು ಎಂಬುದೇ ಮರೆತು ಹೋಗುತ್ತದೆ. ವಿದ್ಯುತ್ ಶಕ್ತಿ ಕಂಡುಹಿಡಿದ ಹೊಸತರಲ್ಲಿ ಬಹುತೇಕರು ವಿದ್ಯುತ್ ದೀಪವನ್ನು ಬಳಸಲು ಹಿಂಜರಿಯುತ್ತಿದ್ದರು. ಯಾರಿಗೆ ಗೊತ್ತು, ಏನೋ ಅವಘಡವಾಗಿ ವಿದ್ಯುತ್ ದೀಪ ಸ್ಫೋಟಿಸಿ ಅದರಿಂದ ಬೆಂಕಿ ಹೊತ್ತಿಕೊಂಡು ಸರ್ವನಾಶವಾಗಿ ಬಿಟ್ಟರೆ ಎಂಬ ಭಯ ಕಾಡಿತ್ತು. ಆದರೆ ಇಂದು ಯಾರೂ ಹಾಗೆ ಹೆದರುವುದಿಲ್ಲ. ಜೆನೆಟಿಕ್ ತಂತ್ರಜ್ಞಾನ ಕುರಿತು ಇನ್ನೊಂದು ಭಯವೂ ಇದೆ. ಮುಂದೆ ಜೆನೆಟಿಕ್ ತಂತ್ರಜ್ಞಾನ ಮತ್ತು ಅದರ ಬೆಳವಣಿಗೆಯನ್ನು ನಿಯಂತ್ರಿಸುವವರು ಯಾರು? ನಿಮಗೆ ಔಷಧಿಗಳ ಬಗ್ಗೆ ಭಯವಿಲ್ಲ. ನೀವು ಸೇವಿಸುವ ಔಷಧಗಳನ್ನು ಯಾರು ಹೇಗೆ ತಯಾರಿಸುತ್ತಿದ್ದಾರೆ ಎಂಬ ಬಗ್ಗೆ ಹೆದರುವುದಿಲ್ಲ. ನಿಮಗೆ ಅದನ್ನು ಕೊಟ್ಟ ವೈದ್ಯರನ್ನು ನಂಬುತ್ತೀರಿ. ನಿಮಗೆ ಪರಿಚಯವೇ ಇಲ್ಲದ ಆ ವೈದ್ಯರು ಸಹ ನಿಮ್ಮನ್ನು ಕೊಲ್ಲುವುದಿಲ್ಲ, ನಿಮಗೆ ಮೋಸ ಮಾಡುವುದಿಲ್ಲ, ನಿಮ್ಮನ್ನು ನಿರಂತರ ರೋಗಗ್ರಸ್ತರಾಗಿಯೇ ನರಳುವಂತೆ ಮಾಡುವುದಿಲ್ಲವೆಂದು ನಂಬುತ್ತೀರಿ. ನನ್ನ ಯೋಜನೆ ತುಂಬಾ ಸರಳವಾದುದು. ಜಾಗತಿಕ ಮಟ್ಟದಲ್ಲಿ ಒಂದು ವಿಜ್ಞಾನಿಗಳ ಸಮಿತಿ ಇರಬೇಕು. ವಿಜ್ಞಾನದ ಎಲ್ಲ ಇಲಾಖೆಗಳು ಈ ಸಮಿತಿಯ ಅಧೀನದಲ್ಲಿ ಇರಬೇಕು. ಅದರಲ್ಲಿ ಜೆನೆಟಿಕ್ ವಿಭಾಗ ಬಹು ಮುಖ್ಯ ವಿಭಾಗವಾಗಿರಬೇಕು. ಈ ವಿಜ್ಞಾನಿಗಳನ್ನು ನಾವು ನಂಬಬೇಕು. ಹಾಗೆ ಮಾಡದೆ ಬೇರೆ ದಾರಿಯಿಲ್ಲ. ಒಂದು, ಈಗ ಮಾಡುತ್ತಿರುವಂತೆ ಜೀವಶಾಸ್ತ್ರದ ಸಹಜ ಶಕ್ತಿಯನ್ನು ಕುರುಡಾಗಿ ನಂಬಿಕೊಂಡು ಕೂತಿರಬೇಕು. ಅಥವಾ ಸ್ವಲ್ಪವಾದರೂ ಪ್ರಜ್ಞೆಯುಳ್ಳ, ಜವಾಬ್ದಾರಿಯುಳ್ಳ ಮಾನವನ ಬುದ್ಧಿಶಕ್ತಿ ಸಾಮರ್ಥ್ಯದಲ್ಲಿ ನಂಬಿಕೆ ಇಡಬೇಕು. ನೀವು ಮಕ್ಕಳನ್ನು ಹುಟ್ಟಿಸುವಾಗ ಯಾರಲ್ಲಿ ನಂಬಿಕೆ ಇಡಬೇಕು, ಯಾರು ಈ ಮಕ್ಕಳನ್ನು ಕಳಿಸುತ್ತಿದ್ದಾರೆ ಎಂದೆಲ್ಲ ಪ್ರಶ್ನಿಸುವುದಿಲ್ಲ.
ಅದೊಂದು ಅಮಾಯಕ ಕುರುಡು ಜೀವಶಕ್ತಿಯ ಆಟ, ಅದು ಸಹಜವೇ ಆಗಿರಬಹುದು. ಅಂತೆಯೇ ವಿಜ್ಞಾನಿಗಳು ಸಹಜವಾಗಿಯೇ ಕಾರ್ಯನಿರ್ವಹಿಸುತ್ತಾರೆ. ಸಹಜವಾಗಿಯೇ ವಿಜ್ಞಾನಿಗಳು ಪ್ರಜ್ಞಾಪೂರ್ವಕವಾಗಿ ಮಾಡುವ ಕೆಲಸ ಸಾವಿರ ಪಾಲು ಉತ್ತಮವಾಗಿರುತ್ತದೆ. ಅಂತೆಯೇ ವಿದ್ಯಾರ್ಥಿಗಳು ಯಾವುದೇ ವಿಷಯದ ಅಧ್ಯಯನದಲ್ಲಿ ತೊಡಗಿರಲು ಧ್ಯಾನವು ಅವರಿಗೆ ಅತ್ಯಂತ ಅವಶ್ಯ ಜೀವನ ವಿಧಾನವಾಗಿರಬೇಕು. ಆಗ ಮಾತ್ರ ಅವರಿಗೆ ತಾವು ಮಾಡುವ ಕೆಲಸಗಳ ಸಾಧಕ ಬಾಧಕಗಳ ಅರಿವಿರುತ್ತದೆ. ಈ ಅರಿವಿನಿಂದ ಮೂಡುವ ಪ್ರಪಂಚ ಖಂಡಿತವಾಗಿಯೂ ಸುಂದರವಾಗಿರುತ್ತದೆ. ಅದೇ ರೀತಿ ಭವಿಷ್ಯದ ಜಗತ್ತನ್ನು ರೂಪಿಸುವ ಆ ವಿಜ್ಞಾನಿಗಳು ಜೊತೆಯಲ್ಲಿಯೇ ಧ್ಯಾನಿಗಳು ಆಗಿದ್ದರೆ ಖಂಡಿತವಾಗಿಯೂ ವಿನಾಶಕಾರಿಯಾದ ಅಣುಬಾಂಬುಗಳನ್ನು ಸೃಷ್ಟಿಸುವುದಿಲ್ಲ. ರೈಲುಗಳು ವಾತಾವರಣವನ್ನು ಪ್ರದೂಷಣಗೊಳಿಸದಂತೆ ಸಾಗಲು ವಿಜ್ಞಾನಿಗಳು ಅಣುಶಕ್ತಿಯನ್ನು ಬಳಸಬಹುದು. ದೊಡ್ಡ ದೊಡ್ಡ ಕಾರ್ಖಾನೆಗಳು ಪರಿಸರವನ್ನು ಹಾಳು ಮಾಡದಂತೆ ಕಾರ್ಯನಿರ್ವಹಿಸಲು ಅಣುಶಕ್ತಿಯನ್ನು ಬಳಸಬಹುದು. ಅದೇ ಅಣುಶಕ್ತಿಯನ್ನು ಬಳಸಿ ಜಗತ್ತನ್ನು ಸರ್ವನಾಶ ಮಾಡುವ ಬದಲು ಜಗತ್ತನ್ನು ಉಳಿಸಲು ಅಪಾರ ಸಹಾಯವನ್ನು ಪಡೆಯಬಹುದು. ಜೆನೆಟಿಕ್ ತಂತ್ರಜ್ಞಾನದ ವಿಷಯಕ್ಕೆ ಬಂದಾಗ ಪದೇ ಪದೇ ತಲೆ ಎತ್ತುತ್ತಿರುವ ಒಂದೇ ಪ್ರಶ್ನೆ, ಒಂದು ವೇಳೆ ಈ ತಂತ್ರಜ್ಞಾನ ರೋನಾಲ್ಡ್ ರೇಗನ್ನಂತಹವರ ಕೈಗೆ ಸಿಕ್ಕರೆ ಗತಿಯೇನು? ಅವನಿಗೆ ಬೇಕಾದಂತಹ ಮನುಷ್ಯರನ್ನು ಸೃಷ್ಟಿಸಲಾರಂಭಿಸಿದರೆ ಸರ್ವನಾಶ ಖಚಿತ. ಆದರೆ ಅದೇ ರೋನಾಲ್ಡ್ ರೇಗನ್ ಚಾರ್ಲ್ಸ್ ಡಾರ್ವಿನ್ನನ ವಿಕಾಸವಾದವನ್ನು ವಿಶ್ವವಿದ್ಯಾಲಯಗಳಲ್ಲಿ ಬೋಧಿಸದಂತೆ ತಡೆಯೊಡ್ಡಿದಾಗ ನಿಮಗೆ ಅದು ಅಪಾಯದ ಕರೆಗಂಟೆ ಎನಿಸಲಿಲ್ಲ. ಅಂದಿನ ಅಮೆರಿಕಾದ ಅಧ್ಯಕ್ಷ ಟ್ರೂಮನ್ ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಅಣುಬಾಂಬುಗಳನ್ನು ಹಾಕಲು ನಿರ್ಧರಿಸಿದಾಗ ನಿಮಗೆ ಈ ರಾಜಕಾರಣಿಗಳು ಹುಟ್ಟಲೇ ಬಾರದಿತ್ತು ಎಂದು ಎನಿಸಲೇ ಇಲ್ಲ. ಈಗ ನಿಮಗೆ ನಾನು ಹೇಳುತ್ತಿರುವುದು ಅಂದರೆ ಧ್ಯಾನ ಮತ್ತು ಪ್ರಜ್ಞೆಯ ಅವಶ್ಯಕತೆ ಅರ್ಥವಾಗಿರಬೇಕು. ಧ್ಯಾನ ಎಂಬುದು ಎಲ್ಲ ರೀತಿಯ ಅಧ್ಯಯನ ವಿಷಯಗಳ ಕೇಂದ್ರ ವಿಷಯವಾಗಿರಬೇಕು. ನಾಳಿನ ಹೊಸ ಮಾನವ, ಹೊಸ ತಲೆಮಾರು, ಹೊಸ ಜಗತ್ತನ್ನು ರೂಪಿಸಲಿರುವ ಜೆನೆಟಿಕ್ ತಂತ್ರಜ್ಞಾನ ಜಗತ್ತಿನ ಭವಿಷ್ಯದ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾದುದು. ಇಂತಹ ಮಹತ್ವಪೂರ್ಣ ತಂತ್ರಜ್ಞಾನವನ್ನು ನಿರ್ವಹಿಸುವವರು ಶಾಂತ ಪ್ರಸನ್ನ ಚಿತ್ತದವರಾಗಿ ಪ್ರೇಮಪೂರ್ಣರಾಗಿರಬೇಕು. ಆದ್ದರಿಂದಲೇ ಅಧ್ಯಯನದಲ್ಲಿ ಜೆನೆಟಿಕ್ ತಂತ್ರಜ್ಞಾನಕ್ಕೆ ಕೊಡುವಷ್ಟೇ ಮಹತ್ವವನ್ನು ನಾವು ಧ್ಯಾನಕ್ಕೂ ಕೊಟ್ಟು ಅದು ಶಿಕ್ಷಣದ ಕೇಂದ್ರವಾಗುವಂತೆ ನೋಡಿಕೊಳ್ಳಬೇಕು. ಇಲ್ಲವಾದರೆ ಪರಿಣಾಮ ಏನಾಗುವುದೆಂದು ಅರ್ಥ ಮಾಡಿಕೊಳ್ಳಬಲ್ಲೆ. ಸ್ವಲ್ಪವಾದರೂ ಬುದ್ಧಿಯುಳ್ಳ ಯಾವುದೇ ವ್ಯಕ್ತಿಯಾದರೂ ನಾಳೆ ಇಂತಹ ತಂತ್ರಜ್ಞಾನ ಜೋಸೆಫ್ ಸ್ಟಾಲಿನ್, ಅಡಾಲ್ಫ್ ಹಿಟ್ಲರ್, ಬೆನಿಟೋ ಮುಸೊಲಿನಿ ಇಂತಹವರ ಕೈಗೆ ಸಿಕ್ಕರೆ ಪ್ರಪಂಚದ ಭವಿಷ್ಯವೇನು ಎಂದು ಚಿಂತಿಸುವುದು ಸಹಜವೇ. ಅಂಥವರ ಕೈಗೆ ಜೆನೆಟಿಕ್ ತಂತ್ರಜ್ಞಾನ ಸಿಕ್ಕರೆ ಅವರು ಸಹಜವಾಗಿಯೇ ಸೃಷ್ಟಿ ಮಾಡುವುದು ಮೂರ್ಖರನ್ನು ಮತ್ತು ಗುಲಾಮರನ್ನು. ಆದರೆ ಇಂದು ಜಗತ್ತಿನ ಎಲ್ಲ ಶಸ್ತ್ರಾಸ್ತ್ರಗಳ ಸಂಗ್ರಹ ಇರುವುದು ಇಂತಹವರ ಕೈಯಲ್ಲೇ. ಅವರ ಕೈಯಲ್ಲಿ ಅಣುಬಾಂಬುಗಳೇ ಇದ್ದರೂ ನೀವು ಚಿಂತೆ ಮಾಡದೆ ಕುಳಿತಿದ್ದೀರಿ. ಅದಕ್ಕಾಗಿ ಏನಾದರೂ ಮಾಡಬೇಕೆಂದು ನಿಮಗೆ ಅನಿಸುತ್ತಿಲ್ಲ. ಆ ನರಹಂತಕರಲ್ಲಿ ಯಾರೊಬ್ಬರು ಮನಸ್ಸು ಮಾಡಿದರೂ ಇಡೀ ಜಗತ್ತನ್ನು ಕ್ಷಣಾರ್ಧದಲ್ಲಿ ಸುಲಭವಾಗಿ ನಾಶ ಮಾಡಿಬಿಡಬಹುದು. ಅಷ್ಟಕ್ಕೂ ಅದಕ್ಕಿಂತ ಹೆಚ್ಚಿನ ಯಾವ ಕೆಲಸ ತಾನೇ ಅವರಿಂದ ಆದೀತು. ಆದರೆ ಜೆನೆಟಿಕ್ಸ್ ಅವರ ಕೈಗೆ ಸಿಗದಂತೆ ಕಾಪಾಡಬಹುದು. ವಾಸ್ತವದಲ್ಲಿ ಯಾವ ತಂತ್ರಜ್ಞಾನವು ಇಂತಹ ನರಹಂತಕರ ಕೈಗೆ ಸಿಗದಂತೆ ಕಾಪಾಡಬೇಕಾಗಿದೆ. ಇಡೀ ಜಗತ್ತಿಗೆ ಒಂದೇ ಸರ್ಕಾರವಿದ್ದರೆ, ಇಡೀ ಜಗತ್ತು ಒಂದೇ ಶಿಕ್ಷಣ ಕ್ರಮ ಅನುಸರಿಸಿದರೆ, ಆಗ ಆ ಎಲ್ಲ ವಿಜ್ಞಾನ ಮತ್ತು ಸಂಶೋಧನೆಗಳು ದುರ್ಬಳಕೆಯಾಗುವುದನ್ನು ತಪ್ಪಿಸಬಹುದು. ಜೆನೆಟಿಕ್ಸ್ನಿಂದ ಆಗುವ ಸಾಧ್ಯತೆಗಳು ಅಪಾರ. ನಾವು ಸ್ವಲ್ಪ ನಮ್ಮ ಭಯವನ್ನು ಬದಿಗೊತ್ತಿ ಪ್ರತಿ ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡುತ್ತಾ ಸಾಗಬೇಕು. ಯಾವುದೇ ಕ್ಷಣದಲ್ಲೂ ಜೆನೆಟಿಕ್ಸ್ ತಂತ್ರಜ್ಞಾನ ಮನುಕುಲದ ಅಭಿವೃದ್ಧಿಗೆ ಬಳಕೆಯಾಗಬೇಕೇ ಹೊರತು ಮನುಕುಲಕ್ಕೆ ಮಾರಕವಾಗಬಾರದು. ಏನೇ ಆದರೂ ಅದು ನೀವು ಏನು ಮಾಡದೆ ಹೋದರೆ ಏನಾಗಬಹುದೆಂದು ಹೆದರಿದ್ದೀರೋ ಅದು ಖಂಡಿತ ಆಗಿಯೇ ತೀರುವುದು. ಜೆನೆಟಿಕ್ಸ್ ತಂತ್ರಜ್ಞಾನದ ಬೆಳವಣಿಗೆಯನ್ನು ತಡೆಯುವುದು ಅಸಾಧ್ಯ. ಪ್ರತಿಯೊಂದು ಪ್ರಭಾವಶಾಲಿ ಸರ್ಕಾರವು ಅದರಲ್ಲಿ ಆಸಕ್ತಿ ಹೊಂದಿದೆ. ಆದ್ದರಿಂದಲೇ ಭಯ ಮತ್ತು ಮಾನಸಿಕ ವಿಭ್ರಮೆ ಯಾವ ಉಪಯೋಗಕ್ಕೂ ಬರುವುದಿಲ್ಲ. ಆ ಕುರಿತು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿದರೆ ಯಾವ ಕಾರಣಕ್ಕೂ ಈ ತಂತ್ರಜ್ಞಾನಗಳು ದೇಶವಾಳುವ ಸರ್ಕಾರಗಳ ಕೈಗೆ ಸಿಕ್ಕದೆ ವಿಜ್ಞಾನಿಗಳ ನಿಯಂತ್ರಣದಲ್ಲಿ ಇರುವಂತೆ ನೋಡಿಕೊಂಡರೆ ಈ ಪೃಥ್ವಿಯ ಸುವರ್ಣ ಯುಗ ಮರಳುವುದರಲ್ಲಿ ಸಂಶಯವಿಲ್ಲ. ಇದು ಓಶೋರವರು ವಿಶ್ ವಿಶ್ವ ವಿನಾಶದ ಕುರಿತಾಗಿ ನೀಡಿದ ಪ್ರಸ ಪ್ರ ಉಪನ್ಯಾಸ ಮಾಲಿಕೆಯಲ್ಲಿ ಜನನ ನಿಯಂತ್ರಣ ಮತ್ತು ಜೆನೆಟಿಕ್ ತಂತ್ರಜ್ಞಾನ ಎಂಬ ವಿಷಯವನ್ನು ಕುರಿತಾದ ಉಪನ್ಯಾಸ. ಜೈ ಓಶೋ, ಜೈ ಜೈ ಓಶೋ.